Hello friends, welcome to our channel. ನೋಡ್ರಿ, ಇವತ್ತೆಲ್ಲ ಮನೆಯಲ್ಲಿ ಕೆಲಸ ಮುಗಿಸ್ಕೊಂಡು ಒಂದು ಫಂಕ್ಷನ್ ಇತ್ತು. ಫಂಕ್ಷನ್ಗೆ ಅಟೆಂಡ್ ಆಗಕ್ಕೆ ರೆಡಿ ಆಗಿ ಹೊರಟೆ ನೋಡ್ರಿ. ಯಾವ ಫಂಕ್ಷನ್ ಅಂತ ನಿಮ್ಗೆ ಅಲ್ಲಿ ಹೋಗಿಂದ ತೋರಿಸ್ತೀನಿ ಬರ್ರಿ. ಇದೇ ಫಂಕ್ಷನ್ ಜಾಸ್ತಿ ಆಗ್ಬಿಟ್ಟೈತಿ, ಏನು ಮಾಡೋಕ್ಕಾಗಲ್ಲ, ಹೋಗಬೇಕು ಫಂಕ್ಷನ್ಗೆ. ನೋಡ್ರಿ, ಇಲ್ಲಿ ಯಾವ ಫಂಕ್ಷನ್ ಅಂತ ಅವ್ರ ಮನೆಗೆ ಬಂದೆ. ನೋಡ್ರಿ, ಇಲ್ಲಿ ಸೀರೆ ಮಾಡಾಕ ಹತ್ತಿದ್ರು. ಒಬ್ರಿಗೆಲ್ಲ ಇಬ್ಬರಿಗೆ ಇವರು ಸಂಘದ ವತಿಯಿಂದ ಇಬ್ಬರಿಗೂ ಕೂಡ ಸೀರೆ ಮಾಡಾಕ ರೆಡಿ ಮಾಡ್ಕೊಂಡಿದ್ರು. ನನಗೂ ಸಹಿತ ಇನ್ವೈಟ್ ಮಾಡಿದ್ರು, ನೀವು ಬರ್ರಿ ಸೀರೆ ಮಾಡ್ತೀವಿ ಅಂತಂದು ಕರೆದ್ರು ಶಾಂತಕ್ಕರು. ಹಾಗಾಗಿ ನಾನು ಕೂಡ ಹೋಗಿದ್ದೆ ನೋಡ್ರಿ. ಫಂಕ್ಷನ್ನು ಹೋಗೋದ್ರಾಗ ಸ್ಟಾರ್ಟ್ ಮಾಡಿದ್ರು. ಆಗ ಜಸ್ಟ್ ನಾನು ಊರಿಗೆ ಹೋಗ್ಬೇಕಾಗಿತ್ತು, ಹಾಗಾಗಿ ಸ್ವಲ್ಪ ಬರೋದು ಡೌಟ್ರಿ ಅಂದೆ. ಇಲ್ಲಿ ಬರ್ರಿ ಅಂತಂದು ಮತ್ತು ಫಂಕ್ಷನ್ ಸ್ಟಾರ್ಟ್ ಆದಾಗ ಸಹಿತ ಫೋನ್ ಹಚ್ಚಿದ್ರು. ಹಾಗಾಗಿ ನಾನು ಹೋದೆ ನೋಡ್ರಿ. ಫಂಕ್ಷನ್ ಮಾಡಿಕೊಂಡು ನೆಕ್ಸ್ಟು ನಾನು ಒಂದೆರಡು ಬ್ಲೌಸ್ ಇತ್ತು ಹೊಲ್ಕೊಳ್ಬೇಕಂತೇಳಿ ನಾನು ಹೊಲ್ರಿ ಆಗಲ್ಲ ಅಂದೆ. ಏ ಇಲ್ಲಿ ಬರ್ರಿ, ಫಂಕ್ಷನ್ ಮುಗಿಸ್ಕೊಂಡು ಹೋಗಿ ನಿಮ್ಮ ಕೆಲಸ ಮಾಡ್ಕೊಂಡಿರಂತ ಅಂದರು. ಹಾಗಾಗಿ ಹೋಗಿದ್ದೆ. ಇಷ್ಟು ಜನ ಸೇರಿ ಅವರಿಬ್ಬರಿಗೂ ತಾವೇ ಸೇರಿ ಸೀಮಂತ ಕಾರ್ಯಕ್ರಮನ ಮಾಡಿದರು. ಮನೆ ಮನೆಗೂ ಮನೆ ಪ್ರತಿಯೊಬ್ಬರು ಕರ್ಕೊಂಡು ಕರ್ಕೊಂಡು ಹೋಗಿ ಮನೆಯಲ್ಲಿ ತಾವು ಮಾಡಿರುವಂತಹ ಅಡುಗೆಯನ್ನು ಊಟ ಮಾಡಿಸಿ ಸೀರೆ ಕೊಟ್ಟು ಕಳಿಸ್ತಿರ್ತಾರೆ. ಹಂಗೆ ಅದೇ ರೀತಿ ಇವರು ಏಳೆಂಟು ಜನ ಸೇರಿ ಈ ರೀತಿ ಒಂದು ದೊಡ್ಡ ಫಂಕ್ಷನನ್ನು ಮಾಡಿದರು. ಚೆನ್ನಾಗಿ ಮಾಡಿದ್ರು ನೋಡ್ರಿ, ಮಸ್ತಾಗಿತ್ತು ಫಂಕ್ಷನ್ನು. ತಂದಿರುವಂಥ ಹಣ್ಣುಗಳು ಮತ್ತು ಸ್ವೀಟ್ಸು ಎಲ್ಲ ಪ್ಲೇಟ್ ಮುಂದಿಟ್ಟು ಟೇಬಲ್ ಮೇಲೆ ಇಟ್ಟು ದಂಡಿ ಗಿಂಡಿ ಹಾಕಿ ಎಲ್ಲ ಚೆನ್ನಾಗಿ ಮಾಡಿದ್ರು ನೋಡ್ರಿ. ಎಷ್ಟು ಚೆನ್ನಾಗಿ ಮಾಡಿದರು. ಮತ್ತು ನಾವು ಫೋಟೋ ಗೀಟೋ ತೆಗೆಸ್ಕೊಂಡು ಸ್ವಲ್ಪ vidio ಮಾಡಿಕೊಂಡು ಆ ಫಂಕ್ಷನಿಗೆ ಕಳೆಯನ್ನು ತರುವಂಥ ಕೆಲಸವನ್ನು ಮಾಡಿದ್ವಿ ಎಲ್ಲರೂ ಸೇರಿ. ಈಗ ನೋಡ್ರಿ, ದಂಡಿ ಹಾಕಕತ್ತಿದ್ರು. ಚೆನ್ನಾಗಿ ಮಾಡಿದ್ರು ಫಂಕ್ಷನ್. ಸೀರೆ ಮಾಡ ಹೆಂಗೆ ತವ್ರ ಮನೆಯವ್ರು ಬಂದು ಸೀರೆ ಮಾಡ್ತಾರೆ ಆ ರೀತಿ ಚೆನ್ನಾಗಿ ಮಾಡಿದ್ರು ಇಷ್ಟು ಸೇರಿ.
ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರು ಆರತಿ ಮಾಡಿ ಮಾಡಿ ಫೋಟೋನ ತೆಗೆಸ್ಕೊಳಕತ್ತಿದ್ರು ನೋಡ್ರಿ ಎಲ್ಲರೂ. ಹಾಗಾಗಿ ನಾವು ಸ್ವಲ್ಪ ಕುತ್ಕೊಂಡಲ್ಲೇ ಸ್ವಲ್ಪ ವಿಡಿಯೋನ ತೊಗೊಂಡ್ವಿ. ನೆಕ್ಸ್ಟು ನಾನು ಸಹಿತ ಆರತಿ ಮಾಡಿದೆ. ಎಲ್ಲರೂ ಆರತಿ ಮಾಡಿದರು. ಆರತಿ ಮಾಡಿ ಮಾಡಿ ಫೋಟೋ ತೆಗೆಸ್ಕೊಂಡು ಚಂದ ಅನ್ನಿಸ್ತು ನೋಡ್ರಿ. ಫಂಕ್ಷನ್ ಮಾತ್ರ ಸೂಪರಾಗಿತ್ತು. ಇವರು ಶಾಂತಕ್ಕರು ಅವರು ಸಹಿತ ಆರತಿ ಮಾಡಿ ಫೋಟೋ ತೆಗೆಸ್ಕೊಂಡ್ರು. ನೆಕ್ಸ್ಟ್ ಎಲ್ಲರೂ ಸೇರಿ ಒಂದು ಸಲ ಫೋಟೋ ತೆಗ್ಸೋಣ ಅಂಥೇಳಿ ಎಲ್ಲರೂ ಸೇರಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಎಷ್ಟು ಚಂದ ಆಗಿತ್ತಂದ್ರೆ ಫಂಕ್ಷನ್ ಭಾಳ ಚಂದಾಗಿತ್ತು. ನೀವು ನೋಡಕತ್ತೀರಿ ಹೆಂಗೈತೆ ಅಂಥೇಳಿ. ಇದೆ ನೋಡ್ರಿ, ಒಂದು 8-10 ಜನ ಸೇರಿಕೊಂಡು ಈ ರೀತಿ ಎಲ್ಲರೂ ಒಂದೊಂದು ಅಡುಗೆನ ತಂದು ಫಂಕ್ಷನ್ ಮಾಡಿದ್ರು. ಮಾವಿನಕಾಯಿ, ನೆಲ್ಲಿಕಾಯಿ, ಏನೇನೋ ವಿಧ ವಿಧವಾದ ಹಣ್ಣುಗಳನ್ನು ಸಹಿತ ತಂದ್ರೆ ಚೆನ್ನಾಗಿ ಮಾಡಿದ್ರು ಫಂಕ್ಷನ್ನು. ಖುಷಿ ಅನ್ನಿಸ್ತು ಫಂಕ್ಷನ್ನು ನೋಡಿದ್ದು ಸಹಿತ ನಮಗೆ. ನೆಕ್ಸ್ಟ್ ಎಲ್ಲ ಮುಗೀತ್ರಿ ಫಂಕ್ಷನ್ನು. ಊಟಕ್ಕೆ ತಯಾರಿ ಮಾಡ್ಕೊಳಕತ್ತಿದ್ರು. ಮತ್ತು ನಮ್ಮ ಮನೆಯವ್ರು ಬರೋರಿದ್ದರು. ಹಾಗಾಗಿ ನಾನು ಸ್ವಲ್ಪ ಜಲ್ದಿ ಹೋಗ್ತೀನಿ ರೀ, ನಮ್ಮ ಮನೆಯವ್ರು ಬರೋರಿದಾರಂದೆ, ಹಾಗಾಗಿ ಊಟ ಮಾಡ್ಕೊಂಡು ಹೋಗ್ಬಿಡ್ರಿ ಅಂದ್ರೆ ಮತ್ತೆ ಊಟಕ್ಕೆ ಹಚ್ಕೊಟ್ರು ನೋಡ್ರಿ. ಎಲ್ಲರಿಗೂ ಊಟಕ್ಕೆ ರೆಡಿ ಮಾಡಕತ್ತಿದ್ರು. ರೊಟ್ಟಿ, ಚಪಾತಿ, ಕಾಳು ಪಲ್ಯ, ಬದ್ನೆಕಾಯಿ ಪಲ್ಯ, ಹಿಟ್ಟಿನ ಪಲ್ಯ, ಜುಣ್ಕ ಈ ರೀತಿ ಎಲ್ಲ ವೆರೈಟೀಸ್ ಪ್ರತಿಯೊಬ್ಬರು ಒಂದೊಂದು ವೆರೈಟಿ ಮಾಡ್ಕೊಂಬಂದಿದ್ರು. ಏನೋ ನನಗೆ ಇನ್ವೈಟ್ ಮಾಡಿದ್ರು, ನಾನಂತೂ ಏನೂ ಮಾಡಿರಲಿಲ್ಲ. ಸುಮ್ಮ ಹೋಗಿ ಫಂಕ್ಷನ್ ನೋಡಿಕೊಂಡು ಫೋಟೋ ಗೀಟೋ ತೆಗೆಸ್ಕೊಂಡು ಮತ್ತು ಸ್ವಲ್ಪ ನಾವು ಒಬ್ಬರಿಗೆ ಮಾಡ್ತಾರೆ ಏನೋ ಅನ್ಕೊಂಡು ಹೋಗಿದ್ದೆ, ನನಗೂ ಸಹಿತ ಗೊತ್ತಿರಲಿಲ್ಲ. ನಾ ಒಂದು ಸಲ ಫೋನ್ ಮಾಡಿದರು, ನಾನು ರಿಸೀವ್ ಮಾಡಲಿಲ್ಲ, ಸ್ವಲ್ಪ ಗದ್ದಲದಾಗಿದ್ದೆ. ಹಾಗಾಗಿ ಒಬ್ರು ಅಂಥೇಳಿ ಒಬ್ರಿಗಷ್ಟೇ ತೊಗೊಂಡೋಗಿದ್ದೆ. ಹಾಗಾಗಿ ಇಬ್ಬರಾದರೂ ಸ್ವಲ್ಪ ಸಮಸ್ಯೆ ಆಯಿತು. ಅವ್ರಿಗೆ ಅಡ್ಜಸ್ಟ್ ಮಾಡಿ ಬಂದೆ ಕಾಣಿಕೆಯನ್ನು ಇಬ್ಬರಿಗೂ ಸಹಿತ. ಈಗ ನೋಡ್ರಿ ಊಟಕ್ಕೆ ರೆಡಿ ಮಾಡ್ಯಾರ. ಚಪಾತಿ, ರೊಟ್ಟಿ, ಪುಂಡಿ ಪಲ್ಯ, ಹಿಟ್ಟಿನ ಚುಣಕ, ಬದ್ನೆಕಾಯಿ ಪಲ್ಯ, ಕಾಳು ಪಲ್ಯ, ಮೊಸರು, ಚಟ್ನಿ, ಎಲ್ಲ ಥರದ ವೆರೈಟೀಸ್. ಈ ರೀತಿ ಊಟ ಇದ್ರೆ ಹೊಟ್ಟೆ ಫುಲ್ಲಾಗಿ ಹೋಗುತ್ತೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತಾಗಿರುತ್ತೆ. ಮೊಸರನ್ನ, ಚಿತ್ರಾನ್ನ, ಸ್ವೀಟ್ ಅಂದ್ರೆ ಜಿಲೇಬಿ ಮತ್ತು ಸಾಬುದಾನಿ ಪಾಯಸ ಮಾಡಿದ್ರು, ಸಬ್ಬಕ್ಕಿ, ಅವು ಮನೆಯಲ್ಲಿ ಮಾಡಿರುವಂತಹ ಅವಕ್ಕಿನ ಸಬ್ಬಕ್ಕಿ ಅಂತಾರ, ಗುಳಿಗೆ ಅಂತಾರ. ಈ ರೀತಿ ಮುಳ್ಳಿನ ಜರಡಿಯಲ್ಲಿ ಗೋಧಿಯನ್ನು ನೆನೆ ಹಾಕಿ ಅದರಿಂದ ಹಾಲು ತೆಗೆದು ಹಾಲಿನಿಂದ ಮಾಡಿರುವಂಥ ಸಬ್ಬಕ್ಕಿ ಪಾಯಸ ಮಸ್ತಾಗಿತ್ತು ರೀ, ಚಲೋ ಆಗಿತ್ತು. ಮನೆಯಲ್ಲಿ ತಯಾರು ಮಾಡಿರುವಂತಹ ಸಬ್ಬಕ್ಕಿ ಅದ್ರ ಪಾಯಸ ಮಾಡಿದರು. ನೆಕ್ಸ್ಟು ತುಪ್ರಿಕಾಯಿ ಬಜ್ಜಿನೂ ಸಹಿತ ಮಾಡಿದರು, ಅವು ಚೆನ್ನಾಗಾಗಿತ್ತು. ಆಮೇಲೆ ಚಿತ್ರಾನ್ನ, ಉಪ್ಪಿನಕಾಯಿ, ಎಲ್ಲ ವೆರೈಟಿ, ಜಿಲೇಬಿ ಎಲ್ಲ ಥರನೂ ಮಾಡಿದ್ರು ನೋಡ್ರಿ. ಎಲ್ಲರೂ ಸೇರಿ ಒಂದೊಂದು ಎರಡೆರಡು ವೆರೈಟಿ, ಏನೇನು ತಮಗೆ ಏನೇನು ಮಾಡ್ಬೇಕು ಅನಿಸುತ್ತೋ, ಏನೇನು ಅನುಕೂಲ ಆಗುತ್ತೋ ಅಷ್ಟೆಲ್ಲ ಮಾಡ್ಕೊಂಬಂದಿದ್ರು. ಒಟ್ಟಾರೆಯಾಗಿ ಫಂಕ್ಷನನ್ನು ಚೆನ್ನಾಗಿ ಮಾಡಿದರು. ಇದು ಮಾಳಿಗೆ ಮನೆ, ಅಲ್ಲಿ ಸ್ವಲ್ಪ ವರಾಂಡ ಇತ್ತು. ಊಟ ಅಂತೂ ಶಿಸ್ತಾಯ್ತು, ಮಸ್ತಾಗಿತ್ತು ಊಟ ಸಹಿತ. ನಾವೆಲ್ಲ ಊಟ ಮಾಡಿಕೊಂಡು ನಮ್ಮ ಮನೆಯವ್ರು ಬಂದಿದ್ದರು, ಹಂಗಾಗಿ ನಾವು ಹೋಗ್ತೇನೆ ರೀ ಅಂಥೇಳಂದೆ. ಆಯಿತು ಬರ್ರಿ, ಇಲ್ಲಾಂದ್ರೆ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ನಿಮ್ಗೆ ಊಟ ಕೊಡ್ತಿದ್ದೆ. ಲಾಸ್ಟ್ಗೆ ಇವ್ರು 6 ಜನ ಉಳ್ಕೊಂಡ್ರು, ಅವರು ಊಟ ಮಾಡಕತ್ತಾರೆ ನೋಡಿರಿ. ಹಾಗಾಗಿ ನಾವು ಅವ್ರದ್ದೊಂದು ಸ್ವಲ್ಪ ಊಟ ತೊಗೊಂಡು ಮನೆಗೆ ಹೊರಟೆ ನೋಡಿರಿ. ಮನೆಗೆ ಹೊರಟೆ. ನೆಕ್ಸ್ಟು ನಮ್ಮ ಮನೆಯವ್ರಾಗಲೇ ಬಂದು ಊಟ ಮಾಡಾಕತ್ತಿದ್ರು. ಮತ್ತು ಮನೆಗೆ ಹೋಗಿ ಅವ್ರ ಜೊತೆಗೆ ಮಾರ್ಕೆಟ್ಗೆ ಹೋಗಿ ಮತ್ತೆ ವಾಪಸ್ ಬಂದೆ ನೋಡಿರಿ. ಅವ್ರು ನಮ್ಮ ಮನೆಯವ್ರಿಗೆ ಚಹಾ ಮಾಡಿ ಕೊಟ್ಟು ಚಹಾ ಕುಡಿಸಿ ಕಳಿಸಿದೆ. ಈಗ ನೆಕ್ಸ್ಟು ವಿಡಿಯೋ ಎಂಡ್ ಮಾಡುವ ಸಮಯ, ಮತ್ತೆ ಸಿಗ್ತೀನಿ ಅಂತ. Thanks for watching.